ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಊರಲ್ಲಿ ಇವತ್ತು ತಿಂಡಿ ತಿಂಡಿ ಮ್ಯಾಚ್ ನಡಕತ್ತವ್ರಿ. ಅದು ಯಾವ್ಯಾವ ಯಾರ್ಯಾರು ನಡ್ಬರ್ಕತ್ತ ಅಂದ್ರ, ಒಂದು ಸಂಗ್ಯನ್ ಟೀಮ, ಇನ್ನೊಂದು ಆಪಡಿಸಿ ಮಗ ನಿಂಗನ್ ಟೀಮ. ಸೊ ಆಕ್ಚುಲಿ ಆಗಿ ನಿಮ್ಗೆ ತೋರಿಸ್ತೀವಿ ಇವಾಗ. ಸೊ ಪಂದ್ಯಗಳನ್ನ ನೀವು ಏನೇನ್ ಮ್ಯಾಚ್ ಕಟ್ಟಿದ್ದೀರಾ?
ಹೌದ್ರಿ.
ಸೊ ಅದಕ್ಕಿಂತ ಮುಂಚೆ ಸರ್, ನಿಮ್ಮ ಹೆಸರೇನು?
ಬಿ ಪಿ ಕ್ಯಾಂಡಿಡೇಟ್ ನಿಂಗ್ಯಾ.
ಓ, ಬಿ ಪಿ ಭಾಳ ಕೊಡ್ತೀರೇನ್ರಿ?
ನಿನಗೆ ಸದ ಹೆಸರು ಹೇಳಿಲ್ಲ.
ಸರಿ, ಓಕೆ, ಹೊಡಿತಾರೆ. ಸೊ ನಿಮ್ಮ ಹೆಸರೇನು ಅಂತ ಕೇಳ್ಬೋದಾ? ಅವ್ರ ತರ ಏನಾದ್ರು ನಿಮ್ಗೂ ಬಿ ಪಿ ಗಿಪಿ ಇದೆ?
ಇಲ್ಲ.
ಹಾ, ಮತ್ತೆ ಏನ್ ನಿಮ್ಮ ಹೆಸರು?
ನಾ ಮನಿ ಮನಿ ಯಾರ ಮಂಗ್ಯ.
ಓ ಸಾರಿ, ನಾನು ಸಂಗೆ ಅಂತ ಹೇಳ್ಬಿಟ್ಟೆ. ನಿಮ್ಮ ಹೆಸರು ಮಂಗೆ. ಸೊ ಇಬ್ರು ಏನ್ ಕಟ್ಟಿದಿರಾ? ರೊಕ್ಕ ಅಥವಾ ಏನಾದ್ರು ಕಟ್ಟಿದಿರಾ?
ಬಿಸಿಡ್ ಪುಡ್ಕ.
ಬಿಸ್ಕಿಟ್ ಪುಡ್ಕ ನೀವು?
ಹಾ.
ಸರಿ, ಓಕೆ. ಎಷ್ಟು ಓವರಿನ ಮ್ಯಾಚ್ಗಳಿವೆ?
ಆರು ಓವರಿನ ಮ್ಯಾಚ್ ಇದೆ.
ಆರು ಓವರಿನ?
ಮತ್ತೆ ಹೇಳಲ್ಲ.
ಸರಿ, ಓಕೆ. ಏನ್ ಇನ್ನೊಂದ್ಸತಿ ಬಾಯ್ ಏನ್ ಹೋಗುತ್ತೆ ಸರ್ ನಿಮ್ಗೆ? ಸೊ ಮ್ಯಾಚ್ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡು ಮತ್ತ.
ಸೊ ಟಾಸ್ ಹಾರಿಸ್ಲಾ?
ಮತ್ತೆ ಇದ್ರ ಏಳ್ ಸೇರಿದ ಮೊದ್ಲ ಏನ್ ಹಾರ್ಸು.
ಸರಿ, ಓಕೆ. ಎರಡು ರೂಪಾಯಿ ಇದೆ ಯಾರ ಹತ್ರ?
ಯಾರ ರೂಪಾಯಿ ದಿಕ್ಕಿಲ್ಲ ನಿನಗ.
ಅಂತ ಮೈಕ್ ತೊಗೊಂಬರ್ತೀವಿ.
ಏನ್?
ಯಾರ ರೂಪಾಯಿ ದಿಕ್ಕಿಲ್ಲ, ಮೈಕ್ ತಗೊಂಡ್ ಬಂದ್ ಬಿಡ್ತಾರ ಆ ಕಡೆ. ಹಾ.
ಸರಿ, ಓಕೆ. ಯಾಕಂದ್ರೆ ನಾವು ಬರ ತರಬ ಅಲ್ಲಿ ಅಲ್ಲಿ ಅಂಗಡಿ ಕೊಟ್ಟು ಬಂದಿರ್ತೀವಿ.
ಅಂಗಡ ಕೊಟ್ಟು ಬಂದಿರ್ತಾರೆ.
ಸೊ ಇವಾಗ ಟಾಸ್ ಹಾಕ್ತಿವಿ.
ಹ್ಮ್.
ಆ ನಿಮ್ಗೇನು ನಿಮ್ಗೇನು? ಸೊ ನೀವು ಹೆಡ್ ತೋತೀರಾ, ಟೈಲ್ ತೋತೀರಾ?
ಮೊದಲು ಯಾಕೆ ಹಾರ್ಸಲೆ? ಹೆಡ್.
ಹೆಡ್ ಬಿದ್ದಿದೆ. ಸೊ ನೀವು ಇವಾಗ ಏನ್ ತಗೋತೀರಾ?
ಬಾಲಿಂಗ್.
ಏ, ಬ್ಯಾಟಿಂಗ್.
ಈ ಬಾಲಿಂಗ್ ತಮ್ಮ ಚೇಂಜರ್ ಮಾಡಿ ನಮ್ ಚೇಂಜರ್.
ಸರ್, ಚೇಂಜರ್ ಅಲ್ಲ, ಚೇಂಜ್ ಮಾಡಿ ಹೊಡಿಯೋದು.
ಹಾ.
ಏನ್ ಕ್ರಿಕೆಟ್ ಆಡ್ತೀರಿ? ಅವರು ಅದನ್ನ ತೊಂದ್ರು. ಸೊ ನೀವೇನ್ ತೋತೀರಾ?
ಅವ್ರು ಬಿಟ್ಟಿ ತೋತೀವಿ.
ಸರಿ, ಬನ್ನಿ ಫ್ರೆಂಡ್ಸ್, ಇವತ್ತು ಮ್ಯಾಚ್ ಶುರು ಮಾಡೋಣ.
ಮೊದಲ್ ಟೀಮ್ ಹೆಸರು ಹೇಳು.
ಸರಿ, ಓಕೆ. ಮಂಗೇನ್ ಟೀಮು ಅಂಡ್ ಹಾಪಡಿಸಿ ಮಗ ನಿಂಗೇನ್ ಟೀಮು.
ಯಾಕೆ ಬೈತಿಲೆ?
ಸರ್, ನಿಮ್ಮ ಹೆಸರು ಇದೆಯಲ್ಲ ಸರ್?
ಹಾ, ನಾವೆಲ್ಲ ಬೇಕೋತೀವಿ, ನೀವು ಬೇಬೇಡ ಸುಮ್ ಸುಮ್ನೆ ಆಯ್ತ್ನಾ?
ಸರಿ, ಓಕೆ. ಏನ್ ಮಾಡಿದ್ರು ತಪ್ಪೈತ್ರಿ. ಸರಿ, ಮ್ಯಾಚ್ ಸ್ಟಾರ್ಟ್ ಮಾಡಿ ಇವಾಗ.
ನಾ
ಸೊ ಬೋರ್ಡ್ ಅನ್ನ ಹಚ್ಚಿದರೆ, ಸೊ ಏನೋ ನಾಲ್ಕು ಬೋರ್ಡ್ ಹಚ್ಚಿದ್ರಲ್ರಿ?
ನಮ್ ಕಡೆ ಹಂಗೆ ರೀ.
ಡಿಫ್ರೆಂಟ್ ರೀ, ಡಿಫ್ರೆಂಟ್ ರೀ.
ಡಿಫ್ರೆಂಟಾ? ನಾಲ್ಕು ಬೋರ್ಡ?
ಹೌದು.
ಹ್ಞೂ ರೀ.
ಸೊ ನಾಲ್ಕು ಬೋರ್ಡ್ ಆಡ್ತಾರಂತ್ರಿ. ಸೊ ನಂಗೆ ಅದು ಗೊತ್ತಿಲ್ರಿ ಅದ್ರ ಬಗ್ಗೆ. ಸುಮ್ನೆ ನಾವು ಎಕ್ಸ್ಕ್ಲೂಸಿವ್ ಕೊಡಕ್ ಬಂದಿದೀವಿ. ಮೂರ್ ಹಚ್ತಾರ ನೋಡ್ರಿ.
ಇಲ್ರಿ, ನಾಲ್ಕೇ ಹಚ್ತಾರ ತಗೋರಿ.
ನಮ್ ಕಡೆ ನಾಲ್ಕು ಅವ್ರಿ.
ಡಿಫ್ರೆಂಟ್ ರೀ.
ನಾಲ್ಕ್ರೆ?
ಮನೆಗೆ ಹಿಡ್ಕೊಂಡ್ ಬಂದ್ ಬಿಡ್ತಾರ್ರಿ, ಆಟ ಗೊತ್ತಾರ.
ಸರಿ ಸರಿ, ಓಕೆ. ಸೊ ಆಡಿ. ಸೊ ದಯವಿಟ್ಟು ಪ್ಲೇಯರ್ಸ್ ನಿಂದ್ರಿಸಿದ್ರ?
ಹಾ, ನಿಂದ್ರ.
ಪ್ಲೇಯರ್ಸ್ ನಿಂದ್ರಿಸಿ.
ಹಾ, ನಿಂದ್ರ ನಿಂದ್ರ.
ಸೊ ಇವಾಗ ಕ್ರಿಕೆಟ್ ಆಡ್ಲಕ್ಕ ಸ್ಟಾರ್ಟ್ ಮಾಡ್ಯಾರಿ. ಸೊ ಫಸ್ಟ್ ಬ್ಯಾಟ್ಸ್ಮನ್ ಇವರು. ಸೊ ಇವ್ರಿಗೆ ಕೇಳೋಣ.
ಏ ಬಿಡ್ದು ಬಾ, ಬಂದೆ ಅಲ್ಲೇ ಹೋಗ್ ಸುಮ್ಮ ಕಡಿ. ಆಟೋರಿಗೆ ಯಾರು ಸುಸಲ್ಲ.
ಸೊ ಎಷ್ಟು ಓವರಿನ ಮ್ಯಾಚ್ ಅಂದ್ರೆ ಯಾವಾಗಲೇನೆ ನೀವು ಕ್ಯಾಪ್ಟನ್ ಅಲ್ಲ?
ಆಗಳ ಯಾವಾಗ ಹೇಳಿ ಅವ ಆಗಳ ಕೇಳಿಲ್ಲ ನೀ.
ಕ್ಯಾಪ್ಟನ್ ಆಡ್ತೀರಿ. ಸೊ ನೀವು ಕ್ಯಾಪ್ಟನ್ ಇಲ್ಲ ಕ್ಯಾಪ್ಟನ್ ಆಡತ್ತೀರಿ?
ನಾವ್ ಹಂಗೆ ಆಡ್ತೀವಿ, ನಮ್ ಕಡೆ ಹಂಗೆ ಅದ. ನಾಲ್ಕು ಸ್ಟಂಪ, ಕ್ಯಾಪ್ಟನ್ ಫಸ್ಟ್ ಇಳಿಯೋದು.
ಸೊ ಅದು ನಾಲ್ಕು ಬೋಲ್ ನೋಡಿ ನನಗೆ ಹುಚ್ಚ ಹಿಡ್ದಂಗ ಆಗ್ಯದ. ಓಯಪ್ಪ, ಏನ್ ಆಡ್ತಾರ್ರಿ? ಸೊ ಎಲ್ಲರೂ ಫೀಲ್ಡರ್ ನಿಂತಿದ್ದಾರೆ. ಸೊ ದಯವಿಟ್ಟು ಸೊ ಇಲ್ಲಿ ಜೆ ಸಿ ಬಿ ಸೊಂಡಿಲೊಳಗೆ ಕೂತಿದ್ದಾರೆ ಇವರು. ನೀವು ಇಲ್ಲೇ ಕೂತಿರಿ, ನಿಮ್ದು ಫೀಲ್ಡಿಂಗ್ ಅಲ್ರಿ?
ಯಾರ್ ಕ್ಯಾಪ್ಟನ್ ಕೇಳ, ನೀ ಏನ್ ಕೇಳ್ತೇನೆ ಹೋಗ್ ಕಡೆ.
ಅಯ್ಯೋ, ಇವ್ರು ಏನ್ ಇದು ಮಾಡ್ತಾರ ಫ್ರೆಂಡ್ಸ್?
ಅಂಪೈರ್ ಹಾಕ್ತಿ ನೋಡ.
ಟ್ರೈಬಲ್ ಕೊರೆ.
ನಮ್ ಕಡೆ ಟ್ರೈಬಲ್ ಏನೂ ಇಲ್ಲ, ಸೀದಾ ಡೈರೆಕ್ಟ್.
ನಾಕ್ ಹಾಕ್ ಹಾಕು. ಎಲ್ಲಿ ಫಸ್ಟ್ ಬಾಲ್ ವಿಕೆಟ್.
ಏ ಅಣ್ಣ, ರಿವ್ಯೂ ತಗೋದಿಡು ಅಣ್ಣ. ಅಂಪೈರ್ ಅಂಪೈರ್
ಏನ್ ಮಾಡಮ್ಲಿ, ರಿವ್ಯೂ ತಗೊಂಡ್ ಬೇಡ.
ಖಾಲಿ ಬಡದ ರಿವ್ಯೂ ತಗೋ ತಗೋ.
Third umpire direct decision.
Out ಕೊಟ್ಟೆತ್ತಿಕೋ, ಊರನ್ ಹುಚ್ಚನಾಗಿ ಹೊಡೆದಂಗ್ ಹೊಡಿತೀನಿ.
This is dead ball. What?
ಇವನ್ ಯಾವ ಅಂಪೈರ್, ಥರ್ಡ್ ಅಂಪೈರ್ ಅತ್ತ ಔಟ್ ಇದ್ದ ನಟ್ರು ಕೊಡ್ತಾನ. ಪುಟ್ಟ ಹಾಕಿಲ್ಲ ಅವ್ನು ಖಾಲಿ ಬಡದ ಡೆಡ್ ಬಾಲ್ ಅತ್ತ.
ಎಲ್ಲಿದ್ ಕರ್ಕೊಂಡ್ ಬಂದಿರ್ಲಿ ಒಯ್ದು ಹೋಗಿನ ಕಡೆ ಬಚ್ಚಲ ಮರ್ಯಾರ ಇದ್ರೆ.
ಹಾ, ಎಲ್ಲಿ ಇದನ್ನ ಅಂಪೈರ್ ಹಂಗೆ ಅದ. ಔಟ್ ಕೊಡಲ್ಲ.
ಏನಲ್ಲ, ನಾ ಅಂತ ಔಟ್ ಕೊಡಲ್ಲ.
ಏನಿಲ್ಲ, ಏನಿಲ್ಲ ಅದು.
ಇಲ್ಲ, ಔಟ್ ಕೊಡಲ್ಲ.
ಏ, ಬಿಡು, ಬಿಡು, ಬಿಡು.